ಸ್ಟ್ರಾನು ಆರೆಂಜ್ ಕಲರ್ ಇದೆ, ತರ ತಿಕ್ಕಾಗಿದೆ ಅಲ್ಲ, ಮ್ಯಾಂಗೋ ಪೀಸಸ್ ಎಲ್ಲ ಹಾಕಿದ್ದಾರೆ, ಸಾಸ್ ಕೊಟ್ಟಿದ್ದಾರೆ, ಆಮೇಲೆ ಇದು ಕೊಟ್ಟಿದ್ದಾರೆ ಏಲಿಯನ್ ಕೈಂಡ್. ಏನ್ ಏಲಿಯನ್ ಕೈಂಡ್ ನನಗೆ ಅರ್ಥನೇ ಆಗ್ತಾ ಇಲ್ಲ ಇದು ಏನು ಅಂತ. ಆ ಒಳಗಡೆ ಹೆಂಗೈತೆ ಗೊತ್ತಾ ಬರ್ಗರು ರೀ, ಇದು ಫ್ಲೈಯಿಂಗ್ ಸಾಸರ್ ತರ ಇಲ್ವಾ ಇದು? ನೋಡಿ, ಹಾರುವ ತಟ್ಟೆ ಅಂತಾರೆ ಗೊತ್ತಾ ಕನ್ನಡದಲ್ಲಿ, ಹಾರುವ ತಟ್ಟೆ ಆ ತರ ಇದೆ ನೋಡಿ. ಬರ್ಗರು ಎಲ್ಲಾ ಕಡೆ ಓಪನ್ ಆಗಿರುತ್ತೆ ತಾನೇ, ಇದು ಕಂಪ್ಲೀಟ್ಲಿ ಕ್ಲೋಸ್ ಆಗಿದೆ ಈ ಬರ್ಗರು. ಸೊ ಸ್ನೇಹಿತರೆ ನೋಡಿ, orange colour bill, alien kind ಅಂತೆ. ಇದು ಏನೇನೋ ಕೆಫೆಗಳು ಓಪನ್ ಮಾಡ್ತಾರೆ, ನಂಗೆ ಅರ್ಥವೇ ಆಗಲ್ಲ. ನೋಡಿದ್ರೆ ಇಷ್ಟೊಂದ್ ಜನ ಬಂದಿದ್ದಾರೆ ಇದನ್ನ ತಿನ್ನಕ್ಕೆ. ನೋಡಿ ಎಷ್ಟ್ ಜನ ಬಂದಿದ್ದಾರೆ ನೋಡಿ, ತುಂಬಾ ಜನ ಬಂದಿದ್ದಾರೆ ಇದನ್ನ ತಿನ್ನಕ್ಕೆ. Excuse me, can you able to give feedback about the food or this restaurant? We are from a YouTube channel. ಇಟ್ಕೊಳ್ಳಿ Priya Priya. Okay, so hi, what are you having now?
So I am having Starship Burger with paneer.
Okay
Actually, we have also come here for the first time today. We heard about it from Instagram.
okay, how how's the taste?
The taste is nice. Actually, we came for the aesthetics. Like they have a new concept of everything orange, and
Actually, what concept is this? As per as per
I don't know. This is very unique concept. Everything is orange. Even you, if you see the bill, the bill is also orange.
orange.
Yeah, yeah.
Okay, orange is the special thing, I think. Okay, what is how is the food?
Chicken and egg toast. It, it's a, it's a good nine on ten.
Sorry,
Egg dash, chicken and egg.
Yeah.
egg dash.
Yeah, the chicken the chicken one egg dash.
Egg dash.
That's the that's the nice one, yeah.
What is the dash stands for?
<laughs> We actually don't know.
Dash is like uh, traveling through space.
Dashing.
Okay, okay, okay.
Dash.
Space. It's very cheap. Okay, it's very affordable.
Yeah, it's very cheap. Yeah, very.
Okay, okay, okay. Then let me try. Which food you suggest to try?
I think this one is good.
If you're a non-vegetarian, the egg dash for sure.
Non-vegetarian.
Egg dash.
Yeah.
Yeah.
Okay, okay sir. Enjoy. Thank you. So hi friends, welcome back to Shreyoo's cafe. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? Indiranagar, H L hundred feet road, second stage, opposite to Beruru cafe. ನಾನು ಬಂದಿರೋ ಜಾಗ ಯಾವ್ದಪ್ಪ ಅಂದ್ರೆ ಏಲಿಯನ್ ಕೈಂಡ್ ಅಂತ. ಇದೊಂದು ಕೆಫೆ ಇದು, ಏಲಿಯನ್ ಕೈಂಡ್ ಅಂತ. ಇಲ್ಲಿ ನಮಗೆ ಮಾಕ್ಟೈಲ್ಸು ಮತ್ತೆ ಬೇವರೇಜಸ್ಸು, ಬರ್ಗರು ಅದೆಲ್ಲ ಸಿಗುತ್ತೆ. ಒಂಥರ ಏಲಿಯನ್ ಕೈಂಡ್ ಅಂದ್ರೆ ನನಗೆ ನನ್ಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ ಫ್ಲೈಯಿಂಗ್ ಸಾಸರ್ ತರದ್ದೆಲ್ಲ ಇದು ಸಿಗುತ್ತಂತೆ, ಏನು ಬರ್ಗರ್ ಎಲ್ಲ. ಅದೇನು ಅಂತ ಅಲ್ಲೇ ಬಂದು ನೋಡೋಣ ಬನ್ನಿ ಬನ್ನಿ ಬನ್ನಿ. ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಇಲ್ಲೆಲ್ಲ ನೋಡಿ ಜನ, ಎಷ್ಟೊಂದು ಜನ ತಿಂತಾ ಇದ್ದಾರೆ. ನನಗೂ ಗೊತ್ತಿಲ್ಲ ಇದು ಏನ್ ಏಲಿಯನ್ ಕೆಫೆ, ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಇಲ್ಲಿ ನೋಡಿ, ಆಕ್ಚುಲಿ ಒಳ್ಳೆ ಒಳ್ಳೆ ಆಫರ್ಸ್ ಕೂಡ ಇದೆ ಇಲ್ಲಿ. ಏಲಿಯನ್ ಕೈಂಡ್ ಅಂತ ಇದು ಏನೇನೋ ಕೆಫೆಗಳು ಓಪನ್ ಮಾಡ್ತಾರೆ, ನಂಗೆ ಅರ್ಥವೇ ಆಗಲ್ಲ. ನೋಡಿದ್ರೆ ಇಷ್ಟೊಂದ್ ಜನ ಬಂದಿದ್ದಾರೆ ಇದನ್ನ ತಿನ್ನಕ್ಕೆ. ನೋಡಿ ಎಷ್ಟ್ ಜನ ಬಂದಿದ್ದಾರೆ ನೋಡಿ, ತುಂಬಾ ಜನ ಬಂದಿದ್ದಾರೆ ಇದನ್ನ ತಿನ್ನಕ್ಕೆ. ಇದೇನೋ ಏಲಿಯನ್ ಕೈಂಡ್ ಅಂತೆ, ನನ್ಗೂ ಕರೆಕ್ಟ್ ಆಗಿ ಗೊತ್ತಿಲ್ಲ. ಇಲ್ಲಿ ಬಂದೆ, ಇವಾಗ ತಗೊಂಡ್ ತಿನ್ಬೇಕು. ಎಗ್ ಡ್ಯಾಶ್ ಅಂತೆ, ಅದೇನ್ ಡ್ಯಾಶ್, ಅದೇನಕ್ಕೆ ಡ್ಯಾಶ್ ಅಂತ ಹೆಸರಿಟ್ಟಿದಾರೋ ಗೊತ್ತಿಲ್ಲ.
So ಬಂದಿದ್ದೀನಿ, ನಿಜವಾಗ್ಲೂ ತಲೆಗೆಟ್ಟೋಗ್ಬಿಟ್ಟಿದೆ ಏನ್ ತಿನ್ನೋದು ಏನ್ ಬಿಡೋದು ಅಂತ. ಬಟ್ ಏನೋ ಯೂನಿಕ್ ಆಗಿದೆ, ಅದಕ್ಕೆ ಬಂದಿದ್ದೀನಿ, ನಿಮ್ಗೂ ತೋರ್ಸೋಣ ಅಂತ. ನೀವೇನಾದ್ರು ಇಂದಿರಾನಗರ ಸುತ್ತಮುತ್ತ ಇದ್ರೆ, H A L hundred feet road ಸುತ್ತಮುತ್ತ ಇದ್ರೆ ಸೆಕೆಂಡ್ ಸ್ಟೇಜು ಬಂದಿಲ್ಲ ಒಂದ್ಸಲ ವಿಸಿಟ್ ಮಾಡಿ. ಇವಾಗ ಫುಡ್ ಏನ್ ಕೊಡ್ತಾರೆ ನೋಡೋಣ, ತಿನ್ಬಿಟ್ಟು ಹೇಳ್ತೀನಿ ನಿಮ್ಗೆ. ನೋಡೋಣ ಬನ್ನಿ ಹೇಗಿದೆ ಅಂತ. ಸೊ ಸ್ನೇಹಿತರೆ ನೋಡಿ, ಇಲ್ಲಿ ಏಲಿಯನ್ ಕೈಂಡ್ ಅಂತ ಇದು ಸ್ಟ್ರಾನು ಸ್ಟ್ರಾನು ಆರೆಂಜ್ ಕಲರ್ ಇದೆ. ಈ ಸ್ಟ್ರಾ ಕೊಟ್ಟಿದಾರಲ್ಲ, ಇದು ಆರೆಂಜ್ ಕಲರು. ಏಲಿಯನ್ ಕೈಂಡ್ ಅಲ್ಲಿ ನಾವು ಮ್ಯಾಂಗೋ ಸ್ಮೂದಿ ತರಿಸ್ಕೊಂಡಿದೀವಿ. ನೋಡಿ ಮ್ಯಾಂಗೋ ಸ್ಮೂದಿ ಹೇಗಿದೆ ಅಂತ, ತರ ತಿಕ್ಕಾಗಿದೆ ಅಲ್ಲ, ಮ್ಯಾಂಗೋ ಪೀಸಸ್ ಎಲ್ಲ ಹಾಕಿದ್ದಾರೆ. ಕುಡಿದು ನೋಡೋಣ ಹೇಗಿದೆ ಅಂತ. ಶಿವ, ಆ ಹಾ ಹಾ ಪಲ್ಪಿ ಸಖತ್ತಾಗಿದೆ, ಪಲ್ಪಿ ಆಗಿದೆ. ಆ mango pulps you can feel it. ಚೆನ್ನಾಗಿದೆ ಮಾತ್ರ, ಒಂಥರ ಓವರ್ ಸ್ವೀಟ್ ಇಲ್ಲ, ಲಿಮಿಟೆಡ್ ಆಗಿದೆ ಸ್ವೀಟು, ಒಂಥರ ಟೇಸ್ಟಿ ಆಗಿದೆ. ಆ ಮ್ಯಾಂಗೋದು ಪಲ್ಪ್ಸ್ ಎಲ್ಲ ನೀವು ಕುಡಿತಾ ಕುಡಿತಾ ಎಂಜಾಯ್ ಮಾಡ್ಬೋದು. ಕೂಲಾಗಿ ಒಂಥರ ಸಕ್ಕತ್ತಾಗಿದೆ. ಹ್ಮ್ it is really very tasty. ತುಂಬಾ ಸ್ವೀಟ್ ಆಗಿಲ್ಲ, ಟೇಸ್ಟ್ ನೀವು ಎಂಜಾಯ್ ಮಾಡ್ಬೋದು. ಆ ಮ್ಯಾಂಗೋದು ಪಲ್ಪಿ ಚೆನ್ನಾಗಿದೆ. ಸೊ ಇದೊಂದು ಕೊಟ್ಟಿದ್ದಾರೆ ಇವಾಗ, ಇದು ನಮ್ಮ ಕ್ಯಾಮ್ರಾಮ್ಯಾನ್ಗೆ. ಏನ್ರಿ ಕ್ಯಾಮ್ರಾಮ್ಯಾನ್? ಓಕೆ, ಇಲ್ಲಿ ನೋಡಿ ಬರ್ಗರ್ಗೆ ಇವರೊಂದು ಸಾಸ್ ಕೊಟ್ಟಿದ್ದಾರೆ, ಆಮೇಲೆ ಇದು ಕೊಟ್ಟಿದ್ದಾರೆ ಏಲಿಯನ್ ಕೈಂಡ್. ಏನ್ ಏಲಿಯನ್ ಕೈಂಡು ನನಗೆ ಅರ್ಥನೇ ಆಗ್ತಾ ಇಲ್ಲ ಇದು ಏನು ಅಂತ. ಆ ಒಳಗಡೆ ಹೆಂಗೈತೆ ಗೊತ್ತಾ ಬರ್ಗರು? ಸೀರಿಯಸ್ಲಿ ಒಳಗಡೆ ಇರೋ ಬರ್ಗರ್ ನೀವು ನೋಡ್ಬಿಟ್ರೆ, ತೆಗಿತೀನಿ ನೋಡಿ ಇವಾಗ. ಫ್ಲೈಯಿಂಗ್ ಸಾಸರ್ ರೀ, ಇದು ಫ್ಲೈಯಿಂಗ್ ಸಾಸರ್ ತರ ಇಲ್ವಾ ಇದು? ನೋಡಿ, ಹಾರುವ ತಟ್ಟೆ ಅಂತಾರೆ ಗೊತ್ತಾ ಕನ್ನಡದಲ್ಲಿ, ಹಾರುವ ತಟ್ಟೆ ಆ ತರ ಇದೆ ನೋಡಿ. ಬರ್ಗರು ಎಲ್ಲಾ ಕಡೆ ಓಪನ್ ಆಗಿರುತ್ತೆ ತಾನೆ, ಇದು ಕಂಪ್ಲೀಟ್ಲಿ ಕ್ಲೋಸ್ ಆಗಿದೆ ಈ ಬರ್ಗರು. ಫ್ಲೈಯಿಂಗ್ ಸಾಸರ್ ತರನೇ ಇದೆ ಸೇಮು. ಈ ಏಲಿಯನ್ಸ್ ಅಂತಾರೆ ಗೊತ್ತಾ, ಅನ್ಯಗ್ರಹ ಜೀವಿಗಳು ಫ್ಲೈಯಿಂಗ್ ಸಾಸರ್ ಅಲ್ಲಿ ಬರ್ತಾರೆ ಅಂತ. ಇಲ್ಲಿ ಬಂದ್ರೆ ನಾವು ಒಂಥರ ಅನ್ಯಗ್ರಹ ಜೀವಿಗಳ ತರ ತಿನ್ಬೇಕಿದ್ನ. ಫ್ಲೈಯಿಂಗ್ ಇದನ್ನ ತಿನ್ನಕ್ಕೆ ನಂಗೆ ಮನ್ಸು ಬರ್ತಲ್ಲ, ಸಖತ್ತಾಗೈತೆ ನೋಡಕ್ಕೆ. ಇದು ನೋಡಿ ಏಲಿಯನ್ ಕೈಂಡ್. ಸೊ ಬನ್ನಿ ಕುತ್ಕೊಳ್ಳೋಣ ಇಲ್ಲಿ. ಏಲಿಯನ್ ಕೈಂಡ್ ಬರ್ಗರ್ ನೋಡಿ ಗುರು ಹೆಂಗೈತೆ. ಇದು ಕೆಚಪ್ ಕೊಟ್ಟಿದ್ದಾರೆ, ಇದನ್ನ ಇಲ್ಲಿ ಇಡ್ತೀನಿ, ಆಮೇಲೆ ತಿಂತೀನಿ. ಫಸ್ಟ್ ಬರ್ಗರ್ ಒಳಗಡೆ ಏನಿದೆ ನೋಡೋಣ. ಇಲ್ಲಿ ನೋಡಿ ಬರ್ಗರ್ ಒಳಗಡೆ ಮೊಟ್ಟೆ ಹಾಕೋರೆ. ಏಯ್ ಸಖತ್ತಾಗೈತೆ, ಸಖತ್ ಜ್ಯೂಸಿ ಆಗೈತೆ. ತಿನ್ಬಿಡೋಣ ಹಂಗೆ. ಶಿಯಸ್, I am a alien. ನಾನು ಏಲಿಯನ್ನು, ನೀವು ಮನುಷ್ಯರಾ? ನೀವು ಏಲಿಯನ್ಸಾ? ಇಲ್ಲ ಅಲ್ಲ, ನೀವು ಮನುಷ್ಯರು, ನಾನು ಮಾತ್ರ ಏಲಿಯನ್ನು. ಹ್ಮ್ ಹಾ ಚೆನ್ನಾಗೈತೆ ಬರ್ಗರು. ಇಲ್ಲ ಆಗಿತ್ತಾ ಆಗಿತ್ತಾ ಒಂಥರ ಏನೋ ಟೇಸ್ಟ್ ಒಳಗಡೆಯಿಂದ. ಇವ್ರು ಮೊಟ್ಟೆ ಹಾಕಿದಾರೆ ಒಳಗಡೆ, ಆಮೇಲೆ ಅದೇನೋ ಸ್ಟಫಿಂಗ್ ಮಾಡಿದ್ದಾರೆ. ಫುಲ್ ಜ್ಯೂಸಿ ಆಗಿದೆ ಬರ್ಗರ್. ಕಚ್ಚಿದ ತಕ್ಷಣ ಜ್ಯೂಸ್ ರಿಲೀಸ್ ಆಗುತ್ತೆ. ಚೆನ್ನಾಗೈತಪ್ಪ, ನಾ ಇನ್ನೊಂದು ಬೈಟ್ ತಿಂತೀನಿ. ಹ್ಮ್ ಆಹಾ, ಏನೋ ಒಂಥರ ಕ್ರೀಮಿ ಆಗಿದೆ, ಜ್ಯೂಸಿ ಆಗಿದೆ. ಆ ಒಂಥರ ಮೊಟ್ಟೆ ಏನೋ ಕ್ರೀಮು ಏನೇನೋ ಹಾಕಿದ್ದಾರೆ, ಸ್ಟಫ್ ಮಾಡಿದ್ದಾರೆ ಇದ್ರೊಳಗಡೆ. ಸ್ವಲ್ಪ ಈರುಳ್ಳಿ ಏನೋ ಸ್ಟಫ್ ಮಾಡಿದ್ದಾರೆ. ಒಟ್ನಲ್ಲಿ ಚೆನ್ನಾಗೈತೆ. ಒಂಥರ ಫ್ಲೈಯಿಂಗ್ ಸಾಸರ್ ಥರ ಸಾಫ್ಟ್ ಇದೆ. ಒಂಥರ ಅಗಿಬೇಕು ಒಂದ್ಸಲ, ಜಾಸ್ತಿ ಈಸಿಯಾಗಿ ಅಗಿಬೋದು. ಕ್ರೀಮಿಯಾಗಿ ಒಂಥರ ಚೆನ್ನಾಗಿದೆ ಗುರು. ನಾನು ಆ್ಯಕ್ಚುಲಿ ತೊಗೊಂಡಿರೋದು ಇದೆರಡೇ. ಇದೊಂದು ಬರ್ಗರ್ ತೊಗೊಂಡೆ, ಅದೊಂದು ಸ್ಮೂದಿ ತೊಗೊಂಡೆ, ಮ್ಯಾಂಗೋ ಸ್ಮೂತಿ ಅಂತ ಅದು. ಇದು ಎಗ್ ಬರ್ಗರು, ಓಕೆನಾ? Egg dash egg dash burger ಅಂತ. ಏಲಿಯನ್ ಕೈಂಡು ಎಲ್ಲ ಆರೆಂಜ್ ಕಲರ್ ಗುರು. ಇಷ್ಟೇ ತಗೊಂಡಿದ್ದು. ಜನ ನೋಡಿ ತುಂಬಾ ರಶ್ ಆಗಿದ್ದಾರೆ ಇಲ್ಲಿ ಜನ. ನೋಡಿ ಎಷ್ಟೊಂದು ರಶ್ ಆಗಿದ್ದಾರೆ ಜನ. ಇಲ್ಲಿ ನೋಡಿದ್ರೆ ಟ್ರಾಫಿಕ್ ಜಾಮು, ಇಲ್ಲಿ ನೋಡಿದ್ರೆ ನಾನು ಏಲಿಯನ್ ಆಗೋಗಿದ್ದೀನಿ ತಿನ್ಬಿಟ್ಟು. ಓಕೆ ಸಾ, ಸೊ ಇಷ್ಟೇ ಇಲ್ಲಿ ನಾನು ತಿನ್ನಕ್ಕಾಗಿದ್ದು. ನನ್ನ ಕೈಲಿ ಏನೂ ತೊಗೊಳಕ್ಕಾಗ್ತಿಲ್ಲ. ಬಟ್ ಅದೇ ಫ್ರೂಟ್ಸ್ ಸಿಗುತ್ತೆ ಇಲ್ಲಿ, ಫ್ರೂಟ್ಸ್ ಮಿಕ್ಸ್ ಎಲ್ಲ ಸಿಗುತ್ತೆ. ಆಮೇಲೆ ಬೇರೆ ಬೇರೆ ವೆರೈಟೀಸ್ ಆಫ್ ಸ್ಮೂತೀಸ್ ಸಿಗುತ್ತೆ, ಒಂದಷ್ಟು ಬರ್ಗರ್ ಎಲ್ಲ ಐಟಮ್ಸ್ ಎಲ್ಲ ಸಿಗುತ್ತೆ. ಎಲ್ಲ ಇಲ್ಲಿ ಬಂದ್ರೆ ಟೇಸ್ಟ್ ಮಾಡ್ಬೋದು ನೀವು. ಸೊ ಒಂಥರ ಜಾಸ್ತಿ ಕ್ರೌಡೆಡ್ ಆಗಿರುತ್ತೆ ಸಂಜೆ ಹೊತ್ತಲ್ಲಿ ಬಂದ್ರೆ. ಬನ್ನಿ ಒಂದ್ಸಲ, ನಿಮ್ಗೆ ಏನಾದ್ರು ಡಿಫ್ರೆಂಟ್ ಆಗಿ ಟೇಸ್ಟ್ ಮಾಡ್ಬೇಕು ಅನ್ಸಿದ್ರೆ ಈ ಏಲಿಯನ್ ಕೈಂಡ್ ಅನ್ನೋ ಒಂದು ಈ ಕೆಫೆಗೆ ಬನ್ನಿ. H L second stage hundred feet ರೋಡಲ್ಲಿ ಇದೆ. ಆಪೋಸಿಟ್ ಬೇರೂರು ಗಾರ್ಡನ್ ಕೆಫೆ, ಅದ್ರ ಆಪೋಸಿಟ್ ಬಂದ್ರೆ ನೋಡಿ ಎಷ್ಟು ಜನ ನೋಡಿ. ನಾನು ಕಷ್ಟಪಟ್ಟು ತಗೊಂಡ್ಬಂದೆ ಇದನ್ನ, ನಿಮ್ಗೋಸ್ಕರ ತೋರಿಸ್ಬೇಕು ಬೇಕು ಏನೋ ಒಂದು ಡಿಫ್ರೆಂಟ್ ಆಗಿ ಈ ತರನೂ ಐತೆ ಅಂತ ತೋರಿಸ್ಬೇಕು ಅಂತ ಇದನ್ನ ನಾನು ತಗೊಂಡ್ಬಂದು ತಿಂದೆ. ಡಿಫ್ರೆಂಟ್ ಫೀಲ್ ಸಿಗ್ತಾ ಇದೆ, ಓಕೆನಾ? ನಿಮ್ಗೂ ಏನೋ ಒಂದು ಡಿಫ್ರೆಂಟ್ ಆಗಿ ಒಂದು ಫೀಲ್ ಸಿಗ್ಬೇಕು ಅಂದ್ರೆ ಇಂದಿರಾನಗರ್ ಕಡೆ ಏನಾದ್ರು ಬಂದ್ರೆ ಅಥವಾ ಇಂದಿರಾನಗರ್ ಕಡೆ ಇದ್ರೆ ಒಂದ್ಸಲ ವಿಸಿಟ್ ಮಾಡಿ, ಓಕೆನಾ? ಸೊ ಅಷ್ಟೇ ವೀಕ್ಷಕರೇ, ಈ ಒಂದು ಚಿಕ್ಕ ವ್ಲಾಗು, ಪುಟಾಣಿ ವ್ಲಾಗು ನಾವು ಮಾಡಬೇಕು, ನಿಮ್ಗೆ ಹೇಳ್ಬೇಕು ಅನ್ನಿಸ್ತು, ಹೇಳಿದ್ದೀನಿ. ಯಾಕೆಂದ್ರೆ ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರ್ತೀರಾ, ನಿಮಗೂ ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ತೋರಿಸ್ಬೇಕು ಅಂತ ಇದನ್ನ ಮಾಡಿದ್ದೀನಿ. ಸೊ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching so much. ಸಿಗೋಣ ಒಂದು ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Shreyoo's cafe. Tata, bye, take care.